ದೆಹಲಿಯಲ್ಲಿ ಸಂಪುಟ ಸರ್ಜರಿ ಬಗ್ಗೆ ಚರ್ಚೆ ಆಗಿದೆಯಾ? ನೂರೆಂಟು ಚರ್ಚೆ ಹುಟ್ಟುಹಾಕಿದಂತ ಸಿದ್ದು ಡಿಕೆ ಹೇಳಿಕೆ. ನಾಲ್ಕೈದು ತಿಂಗಳ ಹಿಂದೆನೆ ಪುನರ್ರಚನೆಗೆ ಒಪ್ಪಿಗೆ ಅಂತ ಸಿಎಂ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ನಾಲ್ಕೈದು ತಿಂಗಳ ಹಿಂದೆನೆ ಈ ವಿಚಾರ ಬಂದಿತ್ತು ಸಂಪುಟ ಪುನರ್ರಚನೆ ಸಂಬಂಧಪಟ್ಟ ಹಾಗೆ. ರಾಜಕೀಯ ಚರ್ಚೆ ಆಗಿಲ್ಲ ಅಂತ D C M D K ಹೇಳ್ತಿದ್ದಾರೆ. Siddaramaiah D C M D K ಭಿನ್ನ ವಿಭಿನ್ನ ಹೇಳಿಕೆಯನ್ನ ನೀಡ್ತಿದ್ದಾರೆ.
Cabinet Expansion ಮಾಡಬೇಕು ಅಥವಾ ರೀಶಫಲ್ ಮಾಡಬೇಕು ಅನ್ನೋದು.
ನೋಡಪ್ಪ, ಈಗ ಒಂದು ನಾಲ್ಕೈದು ತಿಂಗಳಿಂದ ರೀಸಫಲ್ ಮಾಡಿ ಅಂತ ಹೇಳಿದರು ಹೈಕಮಾಂಡ್ನವರು. ನಾನು ಹೇಳಿದ್ದೆ ಎರಡೂವರೆ ವರ್ಷ ತುಂಬಲಿ, ಎರಡೂವರೆ ವರ್ಷದ ಮೇಲೆ ಮಾಡೋಣ ಅಂತ ಹೇಳಿದ್ದೆ. ಆಗ ಅವರು ಒಪ್ಕೊಂಡಿದ್ರು, ಹೈಕಮಾಂಡ್ನವರು ಎರಡೂವರೆ ವರ್ಷ ಆದಮೇಲೆ ಮಾಡಿ ಅಂತ ಒಪ್ಕೊಂಡಿದ್ರು. ಈಗೇನು ಹೇಳ್ತಾರೆ ಹೈಕಮಾಂಡ್ನವ್ರು, ಏನು ಹೇಳ್ತಾರೆ ಹಂಗೆ ಮಾಡ್ತೀವಿ.
ಸಚಿವ ಸಂಪುಟ ಪುನರಚನೆ ಆಗುತ್ತೋ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತಾ ಸರ್?
ಸರ್, ಸಚಿವ ಸಂಪುಟ ಪುನರಚನೆ ಆಗುತ್ತಾ ಸರ್?
ಏನು ಹೇಳಿ?
ಸಚಿವ ಸಂಪುಟ ಪುನರಚನೆ ನಡೆಯುತ್ತೋ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತೋ?
ಸಚಿವ ಸಂಪುಟ ಪುನರಚನೆ ಆಗುತ್ತಾ ಸರ್?
ಈ ಎಲ್ಲರೂ ಶಾಸ್ತ್ರ ಗೀಸ್ತ್ರ ಇದ್ದರೆ ಯಾರು ಗಿಣಿ ಗಿಣಿ ಶಾಸ್ತ್ರದವರು ಏನಾದ್ರು ಕೇಳಿ ಅವ್ರು ಮಾತಾಡ್ಬೋದು.
ಇನ್ನು ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ CM Siddaramaiah ಮಾತನಾಡಿ ನೂರ ನಲವತ್ತೆರಡು ಆಕಾಂಕ್ಷಿಗಳು ಕೂಡ ಎಲಿಜಿಬಲ್ ಅಂತ ಹೇಳಿದರು. ಇನ್ನು DK Shivakumar ಮಾತನಾಡಿದ್ರು, ಸಚಿವ ಸ್ಥಾನದ ಆಸೆ ತಪ್ಪು ಅಂತ ಹೇಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
ಆಕಾಂಕ್ಷಿಗಳು ನಮ್ಮಲ್ಲಿ ನೂರ ನಲವತ್ತೆರಡು ಜನ ಎಮ್ ಎಲ್ ಎಗಳಿದ್ದಾರೆ. ನೂರ ನಲವತ್ತೆರಡು ಜನ ಎಮ್ ಎಲ್ ಎಗಳು ಆಕಾಂಕ್ಷಿಗಳು. They are they are deserved.
M L A ಆದವರು, ಎಮ್ ಎಲ್ ಸಿ ಆದವರು ಎಲ್ಲರಿಗೂ ಹಕ್ಕಿದೆ. ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಮಿನಿಸ್ಟರ್ ಮಾಡೋಂಥ ಅವಕಾಶಗಳು ಹಿಂದೆ ಆಗಿಲ್ವಾ? ಎಮ್ ಎಲ್ ಎ ಇಲ್ಲದೆ ಹೋದವ್ರನ್ನ, ಎಮ್ ಎಲ್ ಸಿ ಇಲ್ಲದೆ ಹೋದವ್ರನ್ನ ಮಂತ್ರಿ ಮಾಡೋಷ್ಟು ಅವಕಾಶ ಮುಖ್ಯಮಂತ್ರಿಗಳಿರ್ತದೆ. ಸೊ ಯಾರ್ಯಾರು ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಪಡ್ತಾರೆ. ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳೋಕ್ಕಾಗ್ತದಾ? ಅವ್ರದ್ದೇ ಆದಂಥ ರೀತಿಲಿ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿರ್ತಾರೆ, ತ್ಯಾಗ ಮಾಡಿರ್ತಾರೆ, ಶ್ರಮ ಪಟ್ಟಿರ್ತಾರೆ.
ಇನ್ನು ಪುನರ್ರಚನೆಗೆ ಹೈಕಮಾಂಡ್ನವರು ಒಪ್ಪಿದಾರ ಅಂತ ಕೇಳಿದ್ದಕ್ಕೆ ಹೈಕಮಾಂಡ್ನವರು ಒಪ್ಪಿದಾರ ಅಂದ್ರೆ ಏನರ್ಥ ಅಂತ ಸಿದ್ದು ಡಿಪೆಂಡ್ ಅಪಾನ್ ಸಿಚುವೇಶನ್ ಅಂತ ಹೇಳಿದರು. ಇನ್ನು D C M D K ಮಾತನಾಡಿ ಖರ್ಗೆ ಬಳಿ ಯಾವುದೇ ರಾಜಕೀಯ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು. ಬನ್ನಿ ಇಬ್ರು ಏನು ಹೇಳಿದ್ರು ನೋಡೋಣ.
ಈಗ ಇಡೀ ಹೈಕಮಾಂಡ್ನವರು ಒಪ್ಕೊಂಡಿದ್ದರು ಅಂತಂದ್ರೆ ಏನರ್ಥ?
ಅಲ್ಲ ಅಲ್ಲ ಅದನ್ನೆಲ್ಲ ನೆನಪು ಮಾಡ್ತೀರಿ ಈಗ ಸಭೆಯಲ್ಲಿ ಅಂತ.
Depending upon this situation.
ಯಾಕೋ ಪದಗಳು ಬಹಳ ಹುಡುಕ್ತಾ ಇದ್ರಿ,
ಏ ಹುಡುಕ ಇದೇನಿಲ್ಲ,
ಬಹಳ ಲೀಲಾಜಾಲವಾಗಿ ಹೇಳ್ತಾ ಇದ್ರಿ ಸರ್, ಯಾಕೋ ಪದಗಳು ಹುಡುಕ್ತಾ ಇದ್ರಿ.
ಇಲ್ಲ ಇಲ್ಲ ಇಲ್ಲ, ಈಗಲೂ ಲೀಲಾ ಜಲವಾಗಿ ಹೇಳೋದು.
ನಾನೇನು ಭೇಟಿ ಮಾಡಿಲ್ಲಪ್ಪ, ನಾನು ಭೇಟಿ ಮಾಡೇ ಇಲ್ಲ. ನಾನು ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ, ಅದು ಬೇರೆ ವಿಚಾರ. ರಾಜಕೀಯಕ್ಕೆ ನಾನೇನು ಭೇಟಿ ಮಾಡಿಲ್ಲ.
ಇನ್ನು ಕಾಂಗ್ರೆಸ್ನಲ್ಲಿ ಶುರುವಾಯಿತು ಸಚಿವ ಸ್ಥಾನಕ್ಕಾಗಿ ಲಾಬಿ. ರಾಜಣ್ಣಗೆ ಕೊಟ್ಟಿದ್ದಂಥ ಖಾತೆ ಮೇಲೆ ಶಾಸಕರು ಕಣ್ಣಿಟ್ಟಿದ್ದಾರೆ. ಈಗ ಕೆ ಎನ್ ರಾಜಣ್ಣ ಖಾತೆ ಮೇಲೆ ಒಂದಷ್ಟು ಶಾಸಕರು ಕಣ್ಣಿಟ್ಟಿರೋದು. ಸಹಕಾರ ಖಾತೆ ಮೇಲೆ ಕಣ್ಣಿಟ್ಟಂತ ಶಾಸಕ ಕೆ ಷಡಕ್ಷರಿ. ರಾಜಣ್ಣನಿಗಿಂತ ವಯಸ್ಸಿನಲ್ಲಿ ನಾನು ದೊಡ್ಡವನು, ನಾನು ಬೆಳೆದಿರೋದೇ ಸಹಕಾರಿ ಕ್ಷೇತ್ರದಲ್ಲಿ, ಪರೋಕ್ಷವಾಗಿ ಸಹಕಾರಿ ಕ್ಷೇತ್ರವನ್ನ ಕೇಳಿದ್ದಾರೆ ಷಡಕ್ಷರಿ. ಈಗಾಗಲೇ ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತಹ ಸಚಿವ ಸ್ಥಾನದ ಆಕಾಂಕ್ಷಿಗಳು. ಸೊ ದೆಹಲಿಯಲ್ಲಿ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಕೂಡ ಸಿದ್ದರಾಮಯ್ಯ ಜೊತೆ ಕಾಣಿಸ್ಕೊಂಡಿದ್ದಾರೆ. ಗೊತ್ತಾಗಿದೆ, ಇನ್ನು ಬೆಂಗಳೂರಲ್ಲೇ ಉಳ್ಕೊಂಡ್ರೆ ಮುಗೀತು, ದೆಹಲಿ ಹೋದ್ರೆ ಏನಾದರೂ ವರ್ಕೌಟ್ ಆಗ್ಬೋದು ಅಂತ ಒಂದಷ್ಟು ಶಾಸಕರು ಈಗ ಹಿಂದೆನೇ ಇದ್ದಾರೆ.
ನಿಮಗೆ ಗೊತ್ತಿರೋ ಹಾಗೆ ನಾನು ಬೆಳೆದಿರೋದೇ ಸಹಕಾರಿ ಕ್ಷೇತ್ರದಲ್ಲಿ. ರಾಜಕೀಯವಾಗಿ ನಾನು ಈಗ ಭಾಷಣ ಮಾಡ್ತಾನೋ ಹೇಳಿ ಬಂದೆ, ನನಗೆ ರಾಜಕೀಯ ಕ್ಷೇತ್ರದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸಿಗ್ತಿರ್ತಕ್ಕಂಥ ತೃಪ್ತಿ, ನೆಮ್ಮದಿ ರಾಜಕೀಯ ಕ್ಷೇತ್ರದಲ್ಲಿ ಸಿಕ್ಕಿಲ್ಲ. ನಾನು ಸಹಕಾರಿಯಾಗೇ ನಾನು ಬೆಳೆದು ಬಂದಿದ್ದೀನಿ, ಸಹಕಾರಿಗೆ ಬೆಳ್ಕೊಂಡು ಹೋಗ್ತೀನಿ. ಸರ್ಕಾರದಲ್ಲಿ ಏನಾದ್ರು ನಾನು ಗುರುತಿಸ್ಕೊಟ್ರೆ ನಾನೇನು ಬೇಡಲ್ಲ ಅನ್ನೋದು ಹೇಳಿದ್ದೀನಿ.
ಅಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ರಾಜಣ್ಣವ್ರಿಗಿಂತ ಹಿರಿಯರು ಅನ್ನುವಂತ ಅದು ಹೇಳಿದ್ರಿ.
ಹೌದು, ಅದು ಸಹಜ. ಆತನಿಗೂ ಗೊತ್ತು, ನನಗೂ ಗೊತ್ತು.
ಈಗ ಅವರು ಕೂಡ ಅವರು ಕೂಡ ಮತ್ತೆ ಸೇರ್ಪಡೆ ಆಗ್ಬೇಕು ಅನ್ನೋದು, ಸಹಕಾರಿ ಬೇಕು, ಸಹಕಾರಿ ಬೇಕು ಅಂತ ಇದ್ದಾರೆ ಅವರು ಕೂಡ.
ಈಗ ಸಂತೋಷ, ನಾನೇ welcome ಮಾಡ್ತೀನಿ. ರಾಜಣ್ಣನ ರಾಜಣ್ಣನ ಮಂತ್ರಿ ಮಾಡಿದ ದಿವಸ ನಾನು ಸ್ವಾಗತ ಮಾಡಿದ್ದೀನಿ. ಈಗ ರಾಜಣ್ಣ ನಾನು ಒಟ್ಟಿಗೆ ಬೆಳೆದವ್ರೆ, ರಾಜಣ್ಣಗಿಂತ ವಯಸ್ಸಲ್ಲೂ ದೊಡ್ಡ ನಾನು ಎರಡು ವರ್ಷ. ಯಾವತ್ತೂ ರಾಜಣ್ಣನೂ ನನಗೆ ವಿರೋಧ ಮಾಡಿಲ್ಲ, ನಾನು ಅವ್ರಿಗೆ ವಿರೋಧ ಮಾಡಿಲ್ಲ. ಕೆಲವು ಸಂದರ್ಭದಲ್ಲಿ ನಾವು ಗಲಾಟೆ ಮಾಡ್ತೀವಿ, ಇತ್ತಿದ್ಕೋ ಅತ್ತಿದ್ಕೋ ಅಂತ ನಾನು ಬುದ್ಧಿ ಹೇಳ್ತೇನೆ, ಅವನು ಅವನು ನನಗೂ ಹೇಳ್ತಾನೆ ಪಾಪ, ಇಲ್ಲ ಅಂತೇನಿಲ್ಲ. ರಾಜಕೀಯವಾಗಿ ನಾವಿಬ್ಬರು ಒಟ್ಟಿಗೆ ಬೆಳೆದಿರ್ತಕ್ಕಂಥವ್ರು. ಹೈಕಮಾಂಡು ಕೊಟ್ಟರೆ ಸ್ವೀಕಾರ ಮಾಡ್ತೀನಿ, ಆ ರಾಜಣ್ಣನ ಸೇರಿಸ್ಕೊಂಡ್ರೆ ನಾನು ಸ್ವೀಕಾರ ಮಾಡ್ತೀನಿ.